ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನನ್ನ Kavya Hari Krish YouTube ಚಾನಲ್ಗೆ ಎಲ್ರಿಗೂ welcome friends. So ಯಾರೆಲ್ಲ ನನ್ನ ವಿಡಿಯೋನ ಮೊದಲನೇ ಬಾರಿ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ಯಾಕಂದ್ರೆ ನಮ್ಮ ಒಂದು ವಿಡಿಯೋ ಮಾಡ್ತಿದ್ದೀನಲ್ಲ, ಅದು ನೋಟಿಫಿಕೇಶನ್ ಪಟ್ ಅಂತ ಸಿಗುತ್ತೆ. ಮುಂದೆ ಯಾವ್ಯಾವ ವಿಡಿಯೋ ಮಾಡ್ತೀನೋ ಅದು ಕೂಡ ನಿಮಗೆ ಪಟ್ ಅಂತ ನೋಟಿಫಿಕೇಶನ್ ಸಿಗುತ್ತೆ ಅಂತ ಹೇಳ್ತಾ, ಸೊ ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ವಿಡಿಯೋ ಏನು ಅಂತ ಹೇಳಿದ್ರೆ, ಸೊ ಇವತ್ತು ಹೇರ್ ಫಾಲ್, ತುಂಬಾ ಜನಕ್ಕೆ ಹೇರ್ ಫಾಲ್ ಪ್ರಾಬ್ಲಮ್. ಇದು ಒಂದು ಅಂದ್ರೆ ನನ್ನ ಒಂದು ಸಬ್ಸ್ಕ್ರೈಬರ್ ಆಗಿರ್ಬೋದು, ಅವರು ಕಮೆಂಟಲ್ಲಿ ತಿಳಿಸ್ಕೊಟ್ರು, ಹೇರ್ ಫಾಲ್ ವಿಡಿಯೋ ಮಾಡಿ, ತುಂಬಾ ಹೇರ್ ಫಾಲ್ ಆಗ್ತಿದೆ, ಹೇರ್ ಫಾಲ್ ವಿಡಿಯೋ ಮಾಡಿ, ಕೂದಲು ಯಾವ ಥರ ದಟ್ಟವಾಗಿ ಬೆಳೆಸೋದು, ಹಾಗೆ ಕಪ್ಪಾಗಿ ಕೂದಲು ಕಪ್ಪಾಗಿರೋದು, ಉದ್ದ ಯಾವ ಥರ ಬೆಳೆಯೋದು, ಈ ಒಂದು ವಿಡಿಯೋದ ಮುಖಾಂತರ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ತುಂಬಾ ಜನಕ್ಕೆ ಇದು ಯೂಸ್ ಆಗುತ್ತೆ. ಎಷ್ಟೊಂದು ಜನಕ್ಕೆ ಕೂದಲು ಉದುರೋ ಸಮಸ್ಯೆ ಆಗಿರ್ಬೋದು, ಎಸ್ಪೆಷಲಿ ಬಾಣಂತಿಯರ ಟೈಮಲ್ಲಂತೂ ತುಂಬಾ ಕೂದಲು ಉದುರುತ್ತೆ, ಅವ್ರಿಗೂ ಕೂಡ ಇದು ಸೊಲ್ಯೂಷನ್ ಅಂತಾನೆ ಹೇಳ್ಬೋದಾಗಿರುತ್ತೆ. ನನಗೆ ಚಿಕ್ಕದಾಗಿತ್ತು ಕೂದಲು, ಸೊ ನಾನು ಕೂಡ ಈ ಒಂದು ಹೇರ್ ಆಯಿಲ್ನ ಟ್ರೈ ಮಾಡಿ, ಅಂದ್ರೆ ಮನೆಯಲ್ಲೇ ಮಾಡಿರೋಂಥ ಆಯಿಲನ್ನು ಟ್ರೈ ಮಾಡಿ ನನ್ನ ಕೂದಲು ಕೂಡ ಉದ್ದ ಆಗಿದೆ. ನೋಡಿ, ನನ್ನ ಕೂದಲು ಎಷ್ಟುದ್ದ ಆಗಿದೆ ಅಂತೇಳಿ ನಿಮಗೆ ಇದರಲ್ಲಿ ಗೊತ್ತಾಗ್ಬೋದು. ನನ್ನ ಫೋಟೋ ಕೂಡ ಶೇರ್ ಮಾಡ್ತೀನಿ ನಿಮಗೆ. ಸೊ ನನ್ನ ಕೂದಲು ಕೂಡ ಉದ್ದ ಆಗಿದೆ, ಒಂದಿಷ್ಟಿತ್ತು ನನ್ನ ಕೂದಲು, ಈಗ ನೋಡಿ ಎಷ್ಟುದ್ದ ಆಗಿದೆ. ಸೊ ಇಲ್ಲಿವರೆಗೂ ಬರುತ್ತೆ, ಸೊಂಟದಿಂದ ಕೆಳಗಡೆವರೆಗೂ ನನ್ನ ಕೂದಲು ಅನ್ನೋದು ಬರುತ್ತೆ. ನೀವು ನೋಡ್ಬೋದು, ನೋಡಿ ಇಷ್ಟುದ್ದ ನನ್ನ ಕೂದಲು ಇಲ್ಲಿವರೆಗೂ ಇದೆ ಅಂತ ಹೇಳ್ಬೋದು. ಸೊ ಇಷ್ಟುದ್ದ ನನ್ನ ಕೂದಲು ಆಗಿದೆ. ಸೊ ನನ್ನ ಹೇರ್ಸ್ ನಾನು ಯಾವ ಥರ ಬೆಳೆಸ್ದೆ ಸೊ ಅನ್ನೋ ನನ್ನ ಒಂದು ಜರ್ನಿ ಆಗಿರುತ್ತೆ. ಈ ಒಂದು ಜರ್ನಿ ನಿಮಗೂ ಕೂಡ ಯೂಸ್ ಆಗುತ್ತೆ. ಈ ಒಂದು ಕೂದಲು ಉದುರುವಿಕೆಯಿಂದ ಕೂದಲು ಉದುರೋದು ಹೇಗೆ ತಡೆಗಟ್ಟೋದು, ನಿಮ್ಮ ಕೂದಲು ಉದ್ದವಾಗಿ ಬೆಳಿಬೇಕಾ ಇಲ್ಲ ದಪ್ಪ ಆಗ್ಬೇಕಾ ಕೂದಲು, ಸೊ ಒಬ್ಬೊಬ್ರಿಗೆ ತೆಳ್ಳಗೆ ಸಣ್ಣಗಿರುತ್ತೆ, ಸೊ ಅದೆಲ್ಲದಕ್ಕೂ ಮುಕ್ತಿ ಕೊಟ್ಟು ನಿಮ್ಮ ಕೂದಲು ಚೆನ್ನಾಗಿ ಬೆಳಿಬೇಕು. ಅದಕ್ಕೂ ಮುಂಚೆ ಈಗ ಡೈಲಿ ತಲೆ ಕೂದಲನ್ನ ಅಂದ್ರೆ ಸ್ನಾನ ಮಾಡೋದು, ಡೈಲಿ ತಲೆಗೆ ಸ್ನಾನ ಮಾಡೋದು, ಶಾಂಪು ಹಾಕಿ ಚೆನ್ನಾಗಿ ನಿಮ್ಮ ಕೂದಲನ್ನ ತಿಕ್ಕೋದು, ಅದೆಲ್ಲ ಮಾಡಬಾರ್ದು. ಆ ಥರ ಮಾಡೋದ್ರಿಂದ ನಿಮ್ಮ ಕೂದಲಿಗೆ ಕೆಮಿಕಲ್ಸ್ ಜಾಸ್ತಿ, ಶಾಂಪು ಆ ಥರ ಹಾಕೋದ್ರಿಂದ ಕೆಮಿಕಲ್, ಅದೆಲ್ಲ ಕೆಮಿಕಲ್ ಮಿಕ್ಸ್ ಆಗಿರುತ್ತೆ, ಅದು ನಿಮ್ಮ ಕೂದಲಿಗೆ ಎಫೆಕ್ಟ್ ಮಾಡುತ್ತೆ. ಸೊ ಅದಕ್ಕೋಸ್ಕರ ಡೈಲಿ ತಲೆಗೆ ಸ್ನಾನ ಮಾಡೋದನ್ನ ಡೈಲಿ ಮೈಗೆ ಮಾಡ್ಕೊಳ್ಳಿ, ತಲೆಗೆ ಸ್ನಾನ ಮಾಡೋದು ಬೇಡ. ವಾರಕ್ಕೆ ಒಂದ್ ಟೈಮು ಅಥವಾ 2 ಟೈಮು ತಲೆಗೆ ಸ್ನಾನ ಮಾಡಿ. ಕೂದಲು ಕೆಂಜಗಾಗುತ್ತೆ, ಬಿಳಿ ಕೂದಲು ಬರುತ್ತೆ, ಅದಾದ್ಮೇಲೆ ನಿಮ್ ಕೂದಲು ಉದುರುತ್ತೆ. ಚೆನ್ನಾಗಿ ನೀವು ಹಿಂಗೆ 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 ವಾಶ್ ಮಾಡ್ತಾ ಇದ್ರೆ ಏನಾಗುತ್ತೆ ಹೇಳಿ? ಡೈಲಿ ಮಾಡ್ತಿದ್ರೆ, ಡೈಲಿ ಯಾರು ತಲೆಗೆ ಸ್ನಾನ ಮಾಡಬೇಡಿ, ಅದ್ರಿಂದನೇ ಹೇರ್ ಫಾಲ್ ಆಗುವಂತ ಚಾನ್ಸಸ್ ತುಂಬಾ ಇರುತ್ತೆ. ವಾರಕ್ಕೆ ಒಂದ್ಸತಿ ಅಥವಾ 2 ಸತಿ ಮಾತ್ರ ತಲೆಗೆ ಸ್ನಾನ ಮಾಡಿ. ಇವಾಗ ದೇವ್ರ ಪೂಜೆ ಮಾಡೋರು ಡೈಲಿ ತಲೆಗೆ ಸ್ನಾನ ಮಾಡಿ ಮಾಡ್ಬೇಕು ಅಂತ ಏನೂ ಇಲ್ಲ. ನೀವು ಒಂದಿನ ತಲೆಗೆ ಸ್ನಾನ ಮಾಡಾದ್ಮೇಲೆ ಮೈಗೆ ಸ್ನಾನ ಮಾಡ್ಕೊಂಡು ಪೂಜೆ ಮಾಡಿ, ಏನೂ ತೊಂದ್ರೆ ಇಲ್ಲ. ದೇವ್ರು ನಿಂಗೆ ತಲೆಗೆ ಸ್ನಾನ ಮಾಡ್ಕೊಂಡೇ ಪೂಜೆ ಮಾಡು ಅಂತ ಏನು ಹೇಳೋದಿಲ್ಲ. ನಮ್ಮ ಮನ್ಸಲ್ಲಿ ಶುದ್ಧವಾದ ಭಕ್ತಿ ಇದ್ರೆ ಆ ದೇವ್ರು ಮೆಚ್ತಾನೆ. ನೀನ್ ಸ್ನಾನ ಮಾಡಿನೇ ಮಾಡ್ಬೇಕು ಅನ್ನೋದು, ತಲೆಗೆ ಸ್ನಾನ ಮಾಡಿನೇ ಮಾಡ್ಬೇಕು ಅಂತ ಏನಿಲ್ಲ. ಮೈಗೂ ಕೂಡ ಸ್ನಾನ ಮಾಡ್ಕೊಂಡು ನೀವು ದೇವ್ರ ಪೂಜೆಯನ್ನ ಮಾಡ್ಬೋದಾಗಿರುತ್ತೆ. ಓಕೆನಾ? ಒಂದ್ಸತಿ ಅಥವಾ ಎರಡ್ ಸತಿ ಮಾತ್ರ ಮಾಡಿ. ಮೊದ್ಲೇ ಮೆನ್ಷನ್ ಮಾಡ್ತಾ ಇದ್ದೀನಿ, ನೀವು ಈ ಹೇರ್ ಆಯಿಲ್ನ ಹಚ್ಕೊಂಡು ಡೈಲಿ ತಲೆ ಸ್ನಾನ ಮಾಡ್ತೀರಿ ಅಂದ್ರೆ ವರ್ಕೌಟ್ ಆಗಲ್ಲ. ಅದಕ್ಕೋಸ್ಕರ ವಾರಕ್ಕೆ ಒಂದ್ಸತಿ ಮಾಡಿದ್ರು ಬೆಟರ್ ಅಂದ್ರೆ ಬೆಟರ್. ವಾರಕ್ಕೆ ಎರಡ್ ಸತಿ ತಲೆಗೆ ಸ್ನಾನ ಮಾಡ್ಬೇಕಷ್ಟೇ. ನೀವು ಇನ್ನ ಜಾಸ್ತಿ ಸತಿ ಮಾಡಿದ್ರೆ ನಿಜವಾಗ್ಲೂ ವರ್ಕ್ ಆಗಲ್ಲ. ಸೊ ಇದನ್ನ ಹೇಳ್ತಾ ಇದ್ದೀನಿ, ನೀವು ತಲೆಗೆ ಆಯಿಲ್ ಎಷ್ಟು ಹಚ್ತೀರಾ ಅಷ್ಟು ನಿಮ್ಮ ಕೂದಲು ಚೆನ್ನಾಗಿ ಬೆಳೆಯುತ್ತೆ, ಕಪ್ಪಾಗಿರುತ್ತೆ. ನೀವು ಯಾವಾಗ ಕೂದ್ಲನ್ನ ಒಣ ಕೂದ್ಲು ಯಾವಾಗ ಬಿಟ್ಟಿರ್ತೀವೋ ಅದು ಇವಾಗ ಬಿಸಿಲಲ್ಲಿ ಓಡಾಡೋರಾಗಿರ್ಬೋದು, ಈಚೆಗಡೆ ಕೆಲಸ ಮಾಡಿರೋರಾಗಿರ್ಬೋದು, ಆಯಿಲ್ ಹಚ್ಕೊಂಡು ಓಡಾಡಕ್ ಆಗಲ್ಲ. ಓಕೆನಾ? ಸಂಜೆ ಬಂದ್ಮೇಲೆ ಹಚ್ಕೊಳ್ಳಿ, ಹಚ್ಕೊಂಡ್ ಮಲ್ಕೊಂಡು ನಂತರ ಸ್ನಾನ ಮಾಡ್ಕೊಳ್ಳಿ. ಆಯಿಲು ಹಚ್ಚಿರ್ಬೇಕು. ಜಾಸ್ತಿ ನೀವು ಒಣ ಕೂದ್ಲು ಯಾವಾಗ ಬಿಡ್ತೀರೋ ಆಗ ನಿಮ್ಮ ಕೂದ್ಲು ಡ್ಯಾಂಡ್ರಫ್ ಆಗುವಂಥದ್ದು, ಸ್ಪ್ಲಿಟ್ ಹೇರ್ಸ್ ಬರುವಂಥದ್ದು, ಕೆಂಜು ಕೂದ್ಲು ಆಗುವಂಥದ್ದು, ತುಂಬಾ ಪ್ರಾಬ್ಲಮ್ಸ್ಗಳಾಗುತ್ತೆ. ಸ್ಪ್ಲಿಟ್ ಹೇರ್ಸ್ ಬಂತು ಅಂದ್ರೆ ಕೂದ್ಲು ಬೆಳೆಯಲ್ಲ. ಓಕೆನಾ? ಡ್ಯಾಂಡ್ರಫ್ ಆಯ್ತು ಅಂದ್ರೂ ಕೂದ್ಲು ಬೆಳೆಯಲ್ಲ. ಹಾಗೆ ಕೆಂಜಗಾಯ್ತು ಅಂದ್ರೂ ನೋಡಕ್ ಚೆನ್ನಾಗಿರಲ್ಲ. ಕಪ್ಪು ಕೂದ್ಲು ಇತ್ತು ಅಂದ್ರೆ ಚೆನ್ನಾಗಿರುತ್ತೆ. ಸೊ ನೀವು ಕಲರಿಂಗ್ ಎಲ್ಲ ಮಾಡಿಸ್ಕೊಂಡಾಗ ಅದ್ ಚೆನ್ನಾಗಿರುತ್ತೆ. ಬಟ್ ಇದು ನ್ಯಾಚುರಲ್ ಆಗಿ ಕಲರ್ ಆಗುತ್ತಲ್ಲ, ಅದು ನೋಡಕ್ ಆಗಲ್ಲ, ನಿಮ್ಗೆ ಎಲ್ರಿಗೂ ಗೊತ್ತಿರುತ್ತೆ. ಸೊ ಬನ್ನಿ ಫ್ರೆಂಡ್ಸ್, ಹೇರ್ ಫಾಲ್ ಯಾವ ತರ, ಕೂದ್ಲು ಉದುರುವಿಕೆ ತಡೆಗಟ್ಟೋದು ಯಾವ ತರ, ಮತ್ತೆ ಕೂದಲು ದಪ್ಪ ಆಗಿ ಬೆಳೆಯೋದು, ಕಪ್ಪಾಗಿರೋದಕ್ಕೆ ಯಾವ ಒಂದು ಎಣ್ಣೆ ಉಪಯುಕ್ತವಾಗಿದೆ ಅಂತ ನಾನು ನಿಮ್ಗೆ ಇದರಲ್ಲಿ ತಿಳಿಸ್ಕೊಡ್ತೀನಿ. ಇದು ಸುಲಭವಾದ ಒಂದು 2ರಿಂದ 3 ಐಟಮ್ಸ್ ಹಾಕಿ ನೀವು ಆಯಿಲ್ ಅನ್ನ ಪ್ರಿಪೇರ್ ಮಾಡ್ಕೋಬಹುದು ಮನೆಯಲ್ಲೇನೆ. ಸೊ ಇವಾಗ ಆಯಿಲ್ ಪ್ರಿಪೇರ್ ಮಾಡೋಷ್ಟು ಟೈಮ್ ಇಲ್ಲ, ನನ್ನ ಹತ್ರ ಆಲ್ರೆಡಿ ಆಯಿಲ್ ಇದೆ. ಸೊ ನೆಕ್ಸ್ಟ್ ಆಯಿಲ್ ಖಾಲಿ ಆದ್ಮೇಲೆ ನಾನು ಇನ್ನೊಂದು ವಿಡಿಯೋ ಮಾಡಿ ಅದನ್ನ ಅಪ್ಲೋಡ್ ಮಾಡ್ತೀನಿ ಯಾವ ತರ ಮಾಡೋದು ಅಂತ. ಇವಾಗ ನಾರ್ಮಲ್ ಆಗಿ ಹೇಳ್ತಿದ್ದೀನಿ ನಾನು. ಸೊ ನಿಮ್ಗೆ ವಿಷಯ ಗೊತ್ತಾಗ್ಲಿ, ಇದೆಲ್ಲ ಏನೇನಂತ ವಿಷಯ ಗೊತ್ತಾಗ್ಲಿ ಅಂತ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಮೊದ್ಲಿಗೆ ಒಂದು ಒಳ್ಳೆ ಉತ್ತಮವಾದಂತಹ ಕೊಬ್ಬರಿ ಎಣ್ಣೆ ತಗೊಳ್ಳಿ, ಪ್ಯೂರ್ ಕೊಬ್ಬರಿ ಎಣ್ಣೆನ ತಗೊಳ್ಳಿ. ನಾನು ಯಾವ್ದಂತ ಸಜೆಸ್ಟ್ ಮಾಡೋದಿಕ್ಕಾಗಲ್ಲ, ಯಾಕಂದ್ರೆ ಎಲ್ಲ ಕಲಬೆರಕೆ ಇರುತ್ತೆ. ಸೊ ನಿಮ್ಗೆ ಶುದ್ಧವಾದ ಕೊಬ್ಬರಿ ಎಣ್ಣೆ ಅಂತ ನೀವು ಯಾವ್ದು ಇವಾಗ ಯೂಸ್ ಮಾಡಿರ್ತೀರಲ್ಲ ಮನೆಯಲ್ಲಿ, ಅದನ್ನೇ ತಗೊಳ್ಳಿ. ಅದನ್ನ ಒಂದು ಪ್ಯಾನ್ ಅಲ್ಲಿ ಹಾಕ್ಬೇಕಾಗುತ್ತೆ ನೀವು. ಅದನ್ನ ಒಂದ್ ಪ್ಯಾನ್ ಅಲ್ಲಿ ಹಾಕ್ಬೇಕಾಗುತ್ತೆ, ಬಿಸಿ ಮಾಡಿ ಇಟ್ಕೋಬೇಕಾಗುತ್ತೆ. ಸೊ ಅದಕ್ಕಿಂತ ಮುಂಚೆ ಮೆಂತ್ಯ ಕಾಳು, ಮೆಂತ್ಯ ಕಾಳಿಂದ ನಿಮ್ಗೆ ತುಂಬಾ ಒಳ್ಳೇದಾಗುತ್ತೆ. ಮೆಂತ್ಯ ಕಾಳನ್ನ ಒಂದು ಪ್ಯಾನ್ ಅಲ್ಲಿ ಬಿಸಿ ಮಾಡ್ಕೊಳ್ಳಿ. ಅದು ಸ್ವಲ್ಪ ಕಂದು ಬಣ್ಣ, ಬ್ರೌನ್ ಕಲರ್ ಬರೋ ಹಾಗೆ ಅದನ್ನ ನೀವು ಚೆನ್ನಾಗಿ ಬಿಸಿ ಮಾಡ್ಕೋಬೇಕಾಗುತ್ತೆ. ಸ್ಟವ್ ಮೇಲೆ ಒಂದು ಪ್ಯಾನ್ ಇಟ್ಟು ನೀಟಾಗಿ ಫ್ರೈ ಮಾಡಿ ಬಿಸಿ ಮಾಡ್ಕೋಬೇಕಾಗುತ್ತೆ. ಅದನ್ನ ಚೆನ್ನಾಗಿ ಬಾಡಿಸ್ಬೇಕಾಗುತ್ತೆ. ಅದು ಅಂದ್ರೆ ಸ್ವಲ್ಪ ಕಂದು ಬಣ್ಣಕ್ಕೆ ತಿರುಗೋವರೆಗೂ ಬಾಡಿಸಿ ಒಂದು ಪಾತ್ರೆಗೆ ಹಾಕಿಟ್ಕೊಳ್ಳಿ, ಒಂದು ತಟ್ಟೆಗೆ ಹಾಕಿಟ್ಕೊಳ್ಳಿ. ನಂತರ ಕರಿಬೇವು.
ಓಕೆನಾ? ಕರಿಬೇವಿನ ಸೊಪ್ಪು ಅಂತ ಹೇಳ್ತೀವಲ್ಲ, ಸೊ ಕರಿಬೇವಿನ ಸೊಪ್ಪುಗಳ ಎಲೆಗಳನ್ನ ತಗೊಳ್ಳಿ, ಒಂದಿಷ್ಟು ತಗೊಳ್ಳಿ, ಓಕೆನಾ? ಒಂದಿಷ್ಟು ತಗೊಂಡು ಅದನ್ನು ಕೂಡ ಒಲೆ ಮೇಲೆ ಬಿಸಿ ಮಾಡಿ. ಬಿಸಿ ಮಾಡೋದೇನಕ್ಕೆ ಅಂದ್ರೆ ಫೈನ್ ಪೌಡರ್ ಆಗುತ್ತೆ, ನೀಟಾಗಿ ಅದು ಪುಡಿ ನುಣ್ಣಗಾಗುತ್ತೆ, ಅದಕ್ಕೋಸ್ಕರ ಬಿಸಿ ಮಾಡ್ತೀವಿ. ಸೊ ಬಿಸಿ ಮಾಡಿ ಕರಿಬೇವನ್ನ ಕೂಡ ಬಿಸಿ ಮಾಡಿ. ಬಿಸಿ ಮಾಡಿದ ಆದ್ಮೇಲೆ ಸೊ ಅದನ್ನ ಸ್ವಲ್ಪ ತಣ್ಣಗಾಗಕ್ಕೆ ಬಿಡಿ, ಸೈಡಲ್ಲಿ ಇಟ್ಟಿರಿ. ನಂತರ ಒಂದು ಪ್ಯಾನ್ ಇಟ್ಟು ನಿಮ್ಗೆ ಶುದ್ಧವಾದ ಕೊಬ್ಬರಿ ಎಣ್ಣೆ ಯಾವುದು ಅಂತ ಗೊತ್ತಿರುತ್ತೆ, ಸೊ ಆ ಒಂದು ಕೊಬ್ಬರಿ ಎಣ್ಣೆಯನ್ನ ಹಾಕಿ ಒಂದು ಪಾತ್ರೆಯಲ್ಲಿ. ನೀವು ಯಾವ್ದ್ರಲ್ಲಿ ಎಣ್ಣೆ ಬಿಸಿ ಮಾಡ್ಕೋತಿರ್ತೀರ, ಇಷ್ಟು ದಿವಸ ಬಿಸಿ ಮಾಡಿ ಇಟ್ಕೊಂತೀರ ಇಲ್ಲ ಹಾಗೆ ಇಟ್ಕೋತೀರ, ಬಿಸಿ ಮಾಡಿ ಒಂದು ಪಾತ್ರೆಯಲ್ಲಿ ಹಾಕಿ ಬಿಸಿಗೆ ಇಡಿ. ಅದು ಇನ್ನೇನ್ ಬಿಸಿ ಸ್ಟವ್ ಅಂಟಿಸಿ ಬಿಸಿಗೆ ಇಟ್ಟಿರ್ತೀರ, ಆಗ ಈ ಪುಡಿ ಮಾಡ್ಕೊಂಡಿರ್ತೀರಲ್ಲ ಮೆಂತೆ ಮತ್ತೆ ಕರಿಬೇವು, ಅದನ್ನ ಅದಕ್ಕೆ ಹಾಕ್ಬೇಕು. ನೀವು ಬಿಸಿ ಮಾಡಿ ಕುದಿಯೋವಾಗ ಯಾವುದೇ ಇಂಗ್ರೀಡಿಯೆಂಟ್ಸ್ನ ಹಾಕ್ಬೇಡಿ, ಅದ್ರದ್ದು ರಿಸಲ್ಟ್ ನಿಮ್ಗೆ ಸಿಗೋದಿಲ್ಲ. ಮೇಯ್ನ್ ಆಗಿ ಮಾಡೋಂಥ ಮಿಸ್ಟೇಕ್ಗಳೇ ಇದೆ, ಓಕೆನಾ? ಎಣ್ಣೆನ ಇಟ್ಟಿದ ತಕ್ಷಣ ಒಂದು ಚೂರು ಒಂದ್ ಇಟ್ಟಿ ಒಂದ್ ನಿಮಿಷ ಬಿಡಿ, ಒಂದ್ ನಿಮಿಷ ಬಿಟ್ಟಿದ ತಕ್ಷಣ ನಾನು ಹೇಳೋ ಅಂತ ಇಂಗ್ರೀಡಿಯೆಂಟ್ಸ್ನ ಎಣ್ಣೆಗೆ ಆ್ಯಡ್ ಮಾಡಿ, ಓಕೆನಾ? ಏನೇನು ಅಂತ ಅಂದ್ರೆ ಈರುಳ್ಳಿ ಒಂದ್ 5 ಪೀಸ್ ಈರುಳ್ಳಿ, ಒಂದ್ ಚಿಕ್ಕ ಈರುಳ್ಳಿ ಇರುತ್ತಲ್ಲ ಅದನ್ನ ಸಣ್ಣದಾಗಿ ಕಟ್ ಮಾಡ್ಕೊಳ್ಳಿ, ಉದ್ದುದ ಕಟ್ ಮಾಡ್ತೀವಲ್ಲ ಆ ರೀತಿಯಾಗಿ ಉದ್ದುದ್ದ 5 ಪೀಸ್ ಈರುಳ್ಳಿ ಹಾಕಿ ಒಂದ್ರಿಂದ 2 ದಾಸವಾಳದ ಹೂವನ್ನ ಹಾಕೊಳ್ಳಿ. 1ರಿಂದ 2 ದಾಸವಾಳದ ಹೂವನ್ನ ಹಾಕೋಬೇಕಾಗುತ್ತೆ. ಸೊ ಈರುಳ್ಳಿ, ದಾಸವಾಳದ ಹೂವು, 5 ಪೀಸ್ ಈರುಳ್ಳಿ, 2 ದಾಸವಾಳದ ಹೂವು, ಒಂದು ಇಷ್ಟುದ್ದ ಚಕ್ಕೆ, 2 ಲವಂಗ, ಓಕೆನಾ? ಅದನ್ನ ಹಾಕಿ. ಹಾಕೊಂಡು ಈಗ ಪುಡಿ ಮಾಡಿದೀವಲ್ಲ ಮೆಂತ್ಯ ಹಾಗೆ ಕರಿಬೇವು ಪುಡಿ ಮಾಡಿ ಇಟ್ಕೊಂಡಿದೀವಲ್ಲ ಇದನ್ನ ಹಾಕ್ಬೇಕಾಗುತ್ತೆ, ಓಕೆನಾ? ಜಾಸ್ತಿ ಮೆಂತ್ಯ ಮತ್ತೆ ಕರಿಬೇವಿನ ಪುಡಿಯನ್ನ ಹಾಕ್ಬೇಕಾಗುತ್ತೆ. ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡ್ಕೊಂಡು ಅದನ್ನ ಹಾಕಿ. ಇದಿಷ್ಟನ್ನ ನಾನು ಹೇಳಿರೋಂಥ ಕ್ವಾಂಟಿಟಿಯಲ್ಲಿ ಹಾಕಿ. ಈರುಳ್ಳಿ, ಚಕ್ಕೆ, ಲವಂಗ, ಹಾಗೆ ಇದು ದಾಸವಾಳದ ಹೂವು, ಇದಿಷ್ಟು ಈ ಒಂದು 6 ಇಂಗ್ರೀಡಿಯೆಂಟ್ ಹಾಕಿ ಚೆನ್ನಾಗಿ ಬಾಯ್ಲ್ ಮಾಡಿ ಕುದಿಸಿ ಕುದಿಸಿ ಅದು ತಣ್ಣಗಾಗ್ಬೇಕು. ತಣ್ಣಗಾಗಿ ನೀವೇನ್ ಎಣ್ಣೆ ಹಚ್ಕೋತಿರಲ್ಲ ಆ ಒಂದು ಬಾಟಲ್ಗೆ ಹಾಕೊಂಡು ದಿನನಿತ್ಯ ಹಚ್ಕೋಬೋದು. ವಾರಕ್ಕೆ 3 ಸತಿ 4 ಸತಿ, ನಿಮ್ಗೆ ಕನ್ವೀನಿಯಂಟ್ ಯಾವ ತರ ನೀವು ಯಾವ ತರ ಯೂಸ್ ಮಾಡ್ತಿರ್ತೀರಲ್ಲ ಆ ರೀತಿಯಾಗಿ ಇದನ್ನ ಹಚ್ಕೊಳ್ಳಿ. ನಿಮ್ಗೆ ತುಂಬಾನೇ ಯೂಸ್ ಆಗುತ್ತೆ ಫ್ರೆಂಡ್ಸ್. ನನ್ನ ಕೂದಲು ಕೂಡ ದಟ್ಟವಾಗಿ, ಉದ್ದವಾಗಿ, ಕಪ್ಪಾಗಿ ಬಂದಿದೆ. ಸೊ ನಾನು ನಿಮ್ಗೆ ನನ್ ಫಸ್ಟ್ ಯಾವ ತರ ಕೂದಲು ಚಿಕ್ಕದಾಗಿತ್ತು, ಇವಾಗ ಯಾವ ತರ ಕೂದಲಿದೆ ಅನ್ನೋದನ್ನ ನಾನು ನಿಮ್ಗೆ ಫೋಟೋ ಹಾಕ್ತೀನಿ ನೋಡಿ. ಮತ್ತೆ ಬಾಣಂತಿಯರಿಗೆ ಎಸ್ಪೆಷಲಿ ತುಂಬಾನೇ ಒಳ್ಳೇದಾಗುತ್ತೆ. ಬಾಣಂತಿಯರು ತಲೆಗೆ ಸ್ನಾನ ಮಾಡೋದು ಕಡಿಮೆ, ಯಾಕಂದ್ರೆ ಮಗುಗೆ ಕೋಲ್ಡ್ ಆಗುತ್ತೆ, ಹಾಲು ಕುಡಿಸ್ಬೇಕು ಅಂತ ಕಡಿಮೆ ಸ್ನಾನ ಮಾಡ್ತಾರೆ. ಸೊ ನೀವು ಹಚ್ಕೊಳ್ಳಿ, ಇದು ಆಯಿಲನ್ನು ಹಚ್ಕೊಳ್ಳಿ. 1-2-3 ಡೇಸ್ ಕಂಟಿನ್ಯೂಸ್ ಆಗಿ ಮನೆಗೆ ಇರ್ತೀವಲ್ಲ, ಸೊ ಹಚ್ಕೊಳ್ಳಿ. ಹಚ್ಕೊಂಡು ಚೆನ್ನಾಗಿ ಆಯಿಲ್ ಹಚ್ಕೋಬೇಕು. ಇಲ್ಲೆಲ್ಲ ನಿಮ್ಮ ರೂಟ್ ಇರುತ್ತಲ್ವ, ಈ ರೀತಿಯಾಗಿ ತಕ್ಕೊಂಡು ನೀಟಾಗಿ ಆಯಿಲನ್ನು ಎಲ್ಲ ಕಡೆ ಹಚ್ಕೊಳ್ಳಿ. ಈ ಬುಡ ನಿಮ್ದು ಇದಿರುತ್ತಲ್ಲ, ಈ ಹಿಂಗೆ ಹಚ್ಕೊಳ್ಳಿ, ಈ ರೀತಿಯಾಗಿ ಹಚ್ಕೊಳ್ಳಿ, ನೀಟಾಗಿ ಹಚ್ಕೊಳ್ಳಿ. ಆಮೇಲೆ ನಿಮ್ದು ಇಲ್ಲಿ ಕೊನೆ ಇದಿರುತ್ತಲ್ಲ, ಇಲ್ಲೂ ಕೂಡ ನೀಟಾಗಿ ಎಲ್ಲ ಒಂದು ಹೇರ್ಸ್ಗೂ ಸ್ಪ್ರೆಡ್ ಆಗಬೇಕು. ಆ ರೀತಿಯಾಗಿ ನೀವು ಆಯಿಲನ್ನು ಹಚ್ಕೋಬೇಕು. ಸುಮ್ಮನೆ ಮೇಲೆ ಮೇಲೆ ಕೂದಲುಗಳಿಗೆ ಸೋರ್ಸ್ಕೋಬಾರ್ದು. ನೀವು ಈ ರೀತಿಯಾಗಿ ಕೈಗೆ ಈ ರೀತಿಯಾಗಿ ತಗೊಳ್ಳಿ, ನಿಮಗೆ ನೀಟಾಗಿ ಹಚ್ಕೋಬೇಕಾಗುತ್ತೆ. ಎಲ್ಲ ಇದಕ್ಕೂ ನಿಮಗೆ ಬುಡಗಳಿಗೂ ಹೋಗ್ಬೇಕಾಗುತ್ತೆ. ಆ ರೀತಿಯಾಗಿ ಎಣ್ಣೆನ ಹಚ್ಕೋಬೇಕಾಗುತ್ತೆ. ನೀವು ಹಚ್ಕೊಳ್ಳೋ ರೀತಿ ಇರುತ್ತೆ, ಕಾಯಿಸೋ ರೀತಿ ಇರುತ್ತೆ, ಮತ್ತೆ ಏನೇನು ಇಂಗ್ರೀಡಿಯೆಂಟ್ಸ್ ಯಾವ ಥರ ಹಾಕ್ತೀರಾ ಅನ್ನೋ ರೀತಿ ಎಲ್ಲ ಇರುತ್ತೆ ನಿಮ್ಮ ಒಂದು ಹೇರ್ ಅನ್ನೋದು ಬೆಳೆಯೋದಕ್ಕೆ. ಸೊ ಹೇರ್ ಗ್ರೋತ್ ಆಗಬೇಕು ಅಂದ್ರೆ ಸುಮ್ಮನೆ ಹೇಗಂದ್ರೆ ಹೇಗೆ ಮಾಡಿದ್ರೆ ಆಗೋದಿಲ್ಲ. ಸೊ ನಾನು ಯಾವ ಥರ ಹೇಳಿದನಲ್ಲ, ಹಚ್ಕೊಳ್ಳೋದಾಗಿರ್ಬೋದು, ಬೇಯಿಸೋದಾಗಿರ್ಬೋದು, ಫುಲ್ಲು ಎಣ್ಣೆ ಕುದಿಯೋವಾಗ ಎಲ್ಲ ಐಟಮ್ಸ್ನು ಹಾಕ್ಬೇಡಿ, ಫಸ್ಟೇ ಹಾಕಿ. ಯಾಕಂದ್ರೆ ಆ ಔಷಧಿ ಅಂಶಗಳು ಏನಿರುತ್ತಲ್ವಾ, ಈ ನಾನು ಹೇಳಿದ್ನಲ್ಲ, ಇದು ಮೆಂತ್ಯ ಕಾಳಾಗಿರ್ಬೋದು, ಕರಿಬೇವಿನ ಎಲೆಗಳಾಗಿರ್ಬೋದು, ಹಾಗೆ ಈರುಳ್ಳಿ, ದಾಸವಾಳದ ಹೂವು, ಚಕ್ಕೆ ಲವಂಗ, ಇದ್ರದ್ದೆಲ್ಲ ಔಷಧಿ ಗುಣಗಳು ಆ ಒಂದು ಎಣ್ಣೆಗೆ ಸೇರ್ಕೋಬೇಕಾಗುತ್ತೆ. ಸೊ ನೀವು ಮತ್ತೆ ಆಯಿಲು ಅಷ್ಟೇ, ಆಯಿಲ್ ಎಲ್ಲ ಆವಿಯಾಗಿ ಹೋದ್ಮೇಲೆ ನಿಮ್ಗೆ ಆ ಔಷಧಿ ಗುಣಗಳು ಹಾಕಿದ್ಮೇಲೆ ಏನು ಪ್ರಯೋಜನ ಆಗಲ್ಲ. ಎಲ್ಲ ಎರಡೂ ಮಿಕ್ಸ್ ಆಗ್ಬೇಕು. ಎರಡು ಮಿಕ್ಸ್ ಆಗಿ ಚೆನ್ನಾಗಿ ಕುದ್ದಾಗ ನಿಮ್ಗೆ ಆ ಒಂದು ರಿಸಲ್ಟ್ ಅನ್ನೋದು ಸಿಗುತ್ತೆ. ಓಕೆನಾ? ಈ ರೀತಿಯಾಗಿ ಟ್ರೈ ಮಾಡಿ, ಖಂಡಿತವಾಗ್ಲೂ ನಿಮ್ಗೆ ಕೂದಲು ಅನ್ನೋದು ಬೆಳೆಯುತ್ತೆ. ಹಾಗೆ ಕಪ್ಪಾಗುತ್ತೆ, ನಿಮ್ಮ ಕೂದಲು ಅನ್ನೋದು ಕಪ್ಪಾಗುತ್ತೆ, ಹಾಗೆ ದಟ್ಟವಾಗಿ ಉದ್ದವಾಗಿ ಬೆಳೆಯುತ್ತೆ ನಿಮ್ಮ ಕೂದಲು. ಮತ್ತೆ ಕೂದಲು ಉದುರುತ್ತಿರೋರ್ಗೆ ಕಡಿಮೆ ಆಗುತ್ತೆ, ಕೂದಲು ಉದುರಲ್ಲ. ಒಂದ್ ವೇಳೆ ಉದುರ್ತಾ ಇದ್ರೂ ಬೆಳೆಯುತ್ತದು. ಇವಾಗ ಉದುರ್ತಾ ಇದೆ ಅಂದ್ರೆ ಮತ್ತೆ ಬೆಳೀತಾ ಇರುತ್ತೆ. ನೀವು ಎಣ್ಣೆ ಹಚ್ಕೊಳೋದ್ರಿಂದ ಏನು ಟೆನ್ಷನ್ ಮಾಡ್ಕೋಬೇಡಿ, ಅಯ್ಯೋ ನನ್ಗೆ ಕೂದಲು ಉದುರ್ತಾ ಇದೆ ಬೆಳೀತಾ ಇದೆಯೋ ಇಲ್ಲೋ ಅಂತ ಏನಿಲ್ಲ, ಬೆಳೆಯುತ್ತೆ ಅದು, ಕೂದಲು ಬೆಳೆಯುತ್ತೆ, ಬೆಳೀತಾ ಇರುತ್ತೆ. ಒಂದ್ ಚೂರ್ ಚೂರೆ, ಒಂದೇ ಸತಿಗೆ ನಿಮ್ಗೆ ಕೂದಲು ಉದುರೋದು ಕಡಿಮೆ ಆಗೋದಿಲ್ಲ, ಸ್ವಲ್ಪ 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 ಸ್ವಲ್ಪನೇ ಕಡಿಮೆ ಹಾಕೊಂತಾ ಬರುತ್ತೆ. ಸೊ ಈ ಆಯಿಲ್ ಅನ್ನ ಟ್ರೈ ಮಾಡಿ, ನಿಮ್ಗೆ 100% ರಿಸಲ್ಟ್ ಸಿಗುತ್ತೆ. ಯಾಕಂದ್ರೆ ನಾನ್ ಟ್ರೈ ಮಾಡಿ ನನ್ ಕೂದಲು ಉದ್ದ ಆಗಿದೆ, ಅದಕ್ಕೋಸ್ಕರ ನಾನು ಈ ಇನ್ಫಾರ್ಮೇಶನ್ ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ, ಸುಮ್ ಸುಮ್ನೆ ಹೇಳ್ತಿಲ್ಲ. ಟ್ರೈ ಮಾಡಿ ನೋಡಿ. ಅಂದ್ರೆ ಯಾರಿಗೊಬ್ರೊಬ್ರಿಗೆ ಸೂಟ್ ಆಗುತ್ತೆ, ಒಬ್ರೊಬ್ರಿಗೆ ಸೂಟ್ ಆಗಲ್ಲ. ನನಗ್ ಸೂಟ್ ಆಗಿದೆ ಆ ಇನ್ಫಾರ್ಮೇಶನ್ ನಿಮ್ಗೆ ತಿಳಿಸ್ತಾ ಇದ್ದೀನಿ ಫ್ರೆಂಡ್ಸ್. ಇದು ತುಂಬಾ ಜನಕ್ಕೆ ಯೂಸ್ ಆಗುತ್ತೆ ಅನ್ಕೊಂತಾ ಇದ್ದೀನಿ. ಸೊ ಈ ಒಂದು ಹೇರ್ ಫಾಲ್ ಆಗೋದನ್ನ ನೀವು ತಡೆಗಟ್ಬೋದು, ನಿಮ್ಮ ಒಂದು ಕೂದಲು ಉದುರುವಿಕೆಯನ್ನ ತಡೆಗಟ್ಬೋದು. ಸೊ ಸ್ಪ್ಲಿಟ್ ಹೇರ್ಸ್ ಇರುತ್ತಲ್ಲ, ಅದೆಲ್ಲ ಹೋಗುತ್ತೆ. ಟ್ರೈ ಮಾಡಿ ನೋಡಿ, ಇದು ತುಂಬಾ ಉಪಯುಕ್ತವಾಗಿದೆ. ಸೊ ಯಾರಿಗೆಲ್ಲ ಉಪಯುಕ್ತ ಆಗುತ್ತೆ, ಯಾರಿಗೆಲ್ಲ ಹೇರ್ ಫಾಲ್ ಆಗ್ತಿದೆ, ಅವ್ರಿಗೆ ಬೆಳೀತಿಲ್ಲ ಕೂದಲು, ತುಂಬಾ ತೆಳ್ಳಗಿದೆ, ಕಪ್ಪಿಲ್ಲ, ಕೆಂಜಿದೆ, ವೈಟ್ ಇದೆ ಅನ್ನೋರ್ಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ ಆಗ್ಲಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ದಯವಿಟ್ಟು ಒಂದ್ ಲೈಕ್ ಮಾಡಿ, ಹಾಗೆ ಕಮೆಂಟ್ ಕೂಡ ಮಾಡಿ. ಏನಾದರೂ ಮುಂದಿನ ಟಿಪ್ಸ್ ಏನಾದರೂ ಬೇಕಂದ್ರೆ ಕಮೆಂಟ್ ಮಾಡಿ, ನಾನು ಮುಂದಿನ ವಿಡಿಯೋ ಕೂಡ ಮಾಡ್ತೀನಿ. ಸೊ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ ಫ್ರೆಂಡ್ಸ್. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.